ನಮಸ್ಕಾರ ವೀಕ್ಷಕರೇ, JagatNewsKannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಕಾಲ ಅನ್ನೋದು ಎಲ್ರಿಗೂ ತಪ್ಪದೇ ಪಾಠ ಕಲಿಸುತ್ತೆ. ಟೈಮಿಂಗ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗುವುದಷ್ಟೇ. ಮೊನ್ನೆ ತಾನೇ ನಮ್ಮ ಭಾರತದ ತೇಜಸ್ ವಿಮಾನವೊಂದು ದುಬೈನ ಏರ್ ಶೋ ಒಂದರಲ್ಲಿ ತನ್ನ ಶಕ್ತಿ ಪ್ರದರ್ಶನ ಮಾಡುವ ವೇಳೆ ಯಾವುದೋ ತಾಂತ್ರಿಕ ದೋಷದಿಂದ ಕ್ರ್ಯಾಶ್ ಆಗಿ ನಮ್ಮ ದೇಶದ ಹೆಮ್ಮೆಯ ಪೈಲಟ್ ಒಬ್ಬರು ಕೂಡ ಅದರಲ್ಲಿ ಹುತಾತ್ಮರಾಗಿದ್ದರು. ಆ ಒಂದು ಘಟನೆಯ ಬಳಿಕ ಚೀನಾ, ಪಾಕಿಸ್ತಾನ, ತುರ್ಕಿ, ಅಮೆರಿಕ ಮುಂತಾದ ದೇಶಗಳು ನಮ್ಮ ತೇಜಸ್ ವಿಮಾನಗಳನ್ನು ಗೇಲಿ ಮಾಡಿದ್ವು. ಅಲ್ಲಿನ ಪತ್ರಿಕೆಗಳು ಮತ್ತು ಮಾಧ್ಯಮಗಳು ಭಾರತ ತನ್ನ ಸ್ವದೇಶಿ ಫೈಟರ್ ಜೆಟ್ಗಳನ್ನು ನಿರ್ಮಾಣ ಮಾಡೋದರಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ ಮತ್ತು ತೇಜಸ್ ಅನ್ನೋದು ಒಂದು ದೊಡ್ಡ ಫೈಲ್ಡ್ ಪ್ರಾಜೆಕ್ಟ್ ಅನ್ನೋದಾಗಿ ಸಾಲು ಸಾಲು ಆರ್ಟಿಕಲ್ಗಳನ್ನು ಬರೆದು ನಮ್ಮ ಭಾರತವನ್ನು ಜಗತ್ತಿನ ಮುಂದೆ ತಲೆ ತಗ್ಗಿಸುವಂತೆ ಮಾಡಿದ್ವು. ಅಮೆರಿಕವಂತೂ ತನ್ನ ಡಿಫೆನ್ಸ್ ಇಂಡಸ್ಟ್ರಿಗೆ ಹೊಡೆತ ಬೀಳುವ ಭಯದಿಂದ ನಮ್ಮ ಭಾರತದ ತೇಜಸ್ ವಿಮಾನಗಳ ಪ್ರಾಜೆಕ್ಟ್ ಸಕ್ಸಸ್ ಆಗಬಾರ್ದು ಮತ್ತು ಎಷ್ಟಾಗುತ್ತೋ ಅಷ್ಟು ಡಿಲೇ ಮಾಡಬೇಕು ಅನ್ನೋ ಉದ್ದೇಶದಿಂದ ನಮ್ಮ ತೇಜಸ್ ವಿಮಾನಗಳ ನಿರ್ಮಾಣಕ್ಕೆ ಅಗತ್ಯವಾಗಿ ಬೇಕಾಗುವ ಅಮೆರಿಕದ ಜನರಲ್ ಎಲೆಕ್ಟ್ರಿಕ್ ಕಂಪನಿಯ ಇಂಜಿನ್ಗಳನ್ನು ಭಾರತಕ್ಕೆ ಡೆಲಿವರಿ ಮಾಡೋದಕ್ಕೆ ಮೀನಾಮೇಷಗಳನ್ನು ಎಣಿಸ್ತಾ ಇದೆ. ಆದರೆ ಈಗ ಕಾಲ ಅನ್ನೋದು ಕೆಲವೇ ದಿನಗಳಲ್ಲಿ ತನ್ನ ಮಗ್ಗುಲನ್ನು ಬದಲಿಸಿ ಅಮೆರಿಕ ಮತ್ತು ಚೀನಾ ದೇಶಗಳಿಗೆ ಎರಡು ಅತಿದೊಡ್ಡ ಶಾಕನ್ನು ಕೊಟ್ಟು ಅವರಿಗೂ ಸಹ ಅವಮಾನ ಆಗುವಂತೆ ಮಾಡಿದೆ. ಸ್ಕ್ರೀನ್ ಮೇಲೆ ನೀವು ಕೆಲವು ಚಿತ್ರಗಳನ್ನು ನೋಡ್ತಾ ಇರ್ಬೋದು. ಚೀನಾದ ಶಕ್ತಿಶಾಲಿ ರಾಕೆಟ್ ಒಂದು ಲಾಂಚ್ ಆಗಿ ಮೊದಲಿಗೆ ಅಂತರಿಕ್ಷವನ್ನು ತಲುಪುತ್ತೆ. ಅಲ್ಲಿಂದ ನೇರವಾಗಿ ಭೂಮಿಯ ಕಡೆಗೆ ಬರುವಾಗ ನೆಲಮಟ್ಟಕ್ಕಿಂತ ಸುಮಾರು 100 ಮೀಟರ್ ಎತ್ತರದಲ್ಲಿ ಸಂಪೂರ್ಣ ರಾಕೆಟ್ ಬೆಂಕಿ ಉಂಡೆಯಂತೆ ಕೆಳಗಡೆ ಭೂಮಿಗೆ ಬಿದ್ದು ವಿಸ್ಫೋಟಗೊಳ್ಳುತ್ತೆ. ಅಸಲಿಗೆ ಚೀನಾದ ಲ್ಯಾಂಡ್ ಸ್ಪೇಸ್ ಅನ್ನೋ ಕಂಪನಿಯು ಅಭಿವೃದ್ಧಿಪಡಿಸಿರುವ ತನ್ನ JQ ಎಂಬ ಹೆಸರಿನ ಈ ರೀಯೂಸೆಬಲ್ ರಾಕೆಟ್ನ ಪರೀಕ್ಷೆಯನ್ನು ನಡೆಸಿತ್ತು. ರೀಯೂಸೆಬಲ್ ರಾಕೆಟ್ಗಳ ಬಗ್ಗೆ ನಿಮಗೆಲ್ಲ ಗೊತ್ತೇ ಇರ್ಬೋದು. ಎಲಾನ್ ಮಸ್ಕ್ ಅವರ ಸ್ಪೇಸ್ ಎಕ್ಸ್ ಮತ್ತು ಬ್ಲೂ ಒರಿಜಿನ್ನಂತಹ ಕಂಪನಿಗಳು ಈಗಾಗಲೇ ಸ್ಟಾರ್ಶಿಪ್, ಫಾಲ್ಕನ್ ಮುಂತಾದ ಮರುಬಳಕೆಯ ರಾಕೆಟ್ಗಳನ್ನು ಟೆಸ್ಟ್ ಮಾಡಿ ಯಶಸ್ವಿಯಾಗಿ ಈಗ ನಿರಂತರವಾಗಿ ಬಳಕೆಯನ್ನು ಕೂಡ ಮಾಡ್ತಾ ಇವೆ. ನಮ್ಮ ಬಳಿ ಇರುವ ಸಾಂಪ್ರದಾಯಿಕ ರಾಕೆಟ್ಗಳನ್ನು ಒಂದು ಸಲ ಬಳಸಿದ ಬಳಿಕ ಅವುಗಳು ನಿಷ್ಪ್ರಯೋಜಕ ಆಗಿಬಿಡ್ತವೆ. ನಂತರ ಅವುಗಳನ್ನು ಸಮುದ್ರಕ್ಕೆ ಡ್ರಾಪ್ ಮಾಡಲಾಗುತ್ತೆ. ಆದರೆ ಈ ರೀಯೂಸೆಬಲ್ ರಾಕೆಟ್ಗಳು ಹಾಗಲ್ಲ. ಅವುಗಳು ಮೀಥೇನ್ ಇಂಧನವನ್ನು ಬಳಕೆ ಮಾಡ್ತವೆ. ತನ್ನ ಮೇಲೆ ಅಳವಡಿಸಿರುವ ಉಪಗ್ರಹಗಳನ್ನು ಅಂತರಿಕ್ಷಕ್ಕೆ ತಲುಪಿಸಿದ ಬಳಿಕ ಭೂಮಿಯ ಮೇಲಿನ ತನ್ನ ನಿರ್ದಿಷ್ಟ ಜಾಗಕ್ಕೆ ಬಂದು ಮರು ಲ್ಯಾಂಡಿಂಗ್ ಮಾಡ್ತವೆ. ಇದರಿಂದಾಗಿ ಪದೇ ಪದೇ ಹೊಸ ರಾಕೆಟ್ಗಳನ್ನು ನಿರ್ಮಾಣ ಮಾಡೋದಕ್ಕೆ ತಗುಲುವ ಸಮಯ ಮತ್ತು ಕೋಟ್ಯಾಂತರ ರೂಪಾಯಿಗಳಷ್ಟು ಹಣವೂ ಕೂಡ ಉಳಿತಾಯ ಆಗುತ್ತೆ. ಈ ಒಂದು ಟೆಕ್ನಾಲಜಿ ಈಗ ಇಡೀ ಜಗತ್ತಿನಲ್ಲಿ ಕೇವಲ ಅಮೆರಿಕದ ಎರಡು ಖಾಸಗಿ ಕಂಪನಿಗಳ ಬಳಿ ಮಾತ್ರ ಇದೆ. ಚೀನಾ ಟೆಸ್ಟ್ ಮಾಡಿರುವ ಈ ಒಂದು ರಾಕೆಟ್ನ ಲಾಂಚಿಂಗ್ ಏನೋ ಸ್ಮೂತಾಗಿ ಆಗಿತ್ತು. ರಿಟರ್ನ್ ಬಂದು ಲ್ಯಾಂಡ್ ಆಗಬೇಕಾಗಿದ್ದ ಸರಿಯಾದ ಜಾಗಕ್ಕೂ ಕೂಡ ರೀಚ್ ಆಗಿತ್ತು. ಆದರೆ ಲ್ಯಾಂಡ್ ಮಾಡೋದಕ್ಕೆ ಸ್ವಲ್ಪ ಮುಂಚೆ ಬೂಸ್ಟರ್ ಆನ್ ಮಾಡಿದಾಗ ಬೆಂಕಿ ಹತ್ಕೊಂಡು ಸ್ಫೋಟಗೊಂಡಿದೆ. ನಮ್ಮ ಭಾರತದ ಇಸ್ರೋ ಸಂಸ್ಥೆಯು ಕೂಡ ಇಂತಹ ರಾಕೆಟ್ಗಳನ್ನು ನಿರ್ಮಾಣ ಮಾಡುವ ಕೆಲಸವನ್ನು ಈಗಾಗಲೇ ಆರಂಭ ಮಾಡಿದೆ. ಅವರಿಗೆ ಆದಷ್ಟು ಬೇಗ ಯಶಸ್ಸು ಕೂಡ ಸಿಗಲಿ ಅಂತ ನಾವೆಲ್ಲರೂ ಹಾರೈಸೋಣ.
ಚೀನಾ ಏನೋ ಟೆಸ್ಟ್ ಮಾಡ್ತಾ ಇತ್ತು, ಅದು ಫೈಲ್ ಆಯಿತು. ಇವೆಲ್ಲ ಟೆಸ್ಟ್ ವೇಳೆ ಆಗ್ತಾನೆ ಇರುತ್ತೆ ಅಂತ ಹೇಳ್ಬೋದು. ಆದರೆ ಚೀನಾದ ಈ ಟೆಸ್ಟ್ ಫೇಲ್ಯೂರನ್ನು ಸಂಭ್ರಮಿಸ್ತಾ ಇದ್ದ ಮತ್ತು ನಮ್ಮ ಭಾರತದ ತೇಜಸ್ ವಿಮಾನಗಳನ್ನು ಆಡ್ಕೊಂಡಿದ್ದ ಅಮೆರಿಕ ತನ್ನ ಅತಿ ಹೆಚ್ಚು ಸೇಲ್ ಮಾಡಿರುವ ಯುದ್ಧ ವಿಮಾನ ಅನ್ನೋ ಕೀರ್ತಿಯನ್ನು ಪಡೆದಿರುವ F-16 ವಿಮಾನವು ತಾಂತ್ರಿಕ ದೋಷಗಳಿಂದ ಸರಿಯಾಗಿ ಹಾರಿಸೋದಕ್ಕಾಗದೆ ಕ್ರ್ಯಾಶ್ ಆಗಿದೆ. ಕ್ಯಾಲಿಫೋರ್ನಿಯಾದ ಟ್ರೋನ್ ವಿಮಾನ ನಿಲ್ದಾಣದಿಂದ ಟೇಕ್ ಆಫ್ ಆದ ಈ ಒಂದು F-16 ವಿಮಾನವು ಕೆಲವೇ ಹೊತ್ತಿನಲ್ಲಿ ನಿಯಂತ್ರಣವನ್ನು ಕಳೆದುಕೊಂಡು ಭೂಮಿಗೆ ಅಪ್ಪಳಿಸಿದೆ. ಫ್ಯೂಲ್ ಟ್ಯಾಂಕ್ ಫುಲ್ ಆಗಿದ್ದ ಕಾರಣ ಕೆಲವೇ ಹೊತ್ತಿನಲ್ಲಿ ಸುಟ್ಟು ಕರಕಲಾಗಿ ಹೋಗ್ಬಿಟ್ಟಿದೆ. ಪೈಲಟ್ ಮಾತ್ರ ಪತನಕ್ಕೆ ಮುನ್ನವೇ ಸೀಟನ್ನು ಇಜೆಕ್ಟ್ ಮಾಡಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ವಿಮಾನದ ಪತನಕ್ಕೆ ಕಾರಣ ಏನು ಅನ್ನೋದು ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ. ತನಿಖೆಯ ಆದೇಶವನ್ನು ಕೂಡ ನೀಡಲಾಗಿದೆ. ಆದರೆ ಪತನಕ್ಕೆ ನಿಜವಾದ ಕಾರಣ ಏನು ಅನ್ನೋದರ ಸರಿಯಾದ ರಿಪೋರ್ಟ್ ಮಾತ್ರ ಯಾವತ್ತೂ ಹೊರಗಡೆ ಬರೋದೇ ಇಲ್ಲ. ಭಾರತದ ಒಂದು ತೇಜಸ್ ವಿಮಾನ ಕ್ರ್ಯಾಶ್ ಆಗಿದ್ದಕ್ಕೆ ನಮ್ಮ ಇಡೀ ಡಿಫೆನ್ಸ್ ಇಂಡಸ್ಟ್ರಿಯ ಮೇಲೆಯೇ ಜಗತ್ತು ಅನುಮಾನದಿಂದ ನೋಡುವ ಹಾಗೆ ಆರ್ಟಿಕಲ್ಗಳನ್ನು ಬರೆದಿದ್ದ ಅಮೆರಿಕ ಮತ್ತು ಚೀನಾ ದೇಶಗಳ F-16 ಮತ್ತು J ಸೀರೀಸ್ನ ಫೈಟರ್ ಜೆಟ್ಗಳ ಕ್ರ್ಯಾಶ್ ರಿಪೋರ್ಟನ್ನು ನಾನು ನಿಮ್ಮ ಮುಂದಿಡ್ತೇನೆ. ಅದನ್ನು ನೋಡಿದರೆ ನೀವೇ ಶಾಕ್ ಆಗ್ತೀರಾ. ಈ ಎರಡು ದೇಶಗಳ ಫೈಟರ್ ಜೆಟ್ಗಳ ಅಸಲಿ ಬಣ್ಣ ಏನು ಅನ್ನೋದು ನಿಮಗೂ ಕೂಡ ತಿಳಿಯುತ್ತೆ. ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಮಾರಾಟ ಆಗಿರುವ ಅಮೆರಿಕದ ಲಾಕ್ಹೀಡ್ ಮಾರ್ಟಿನ್ ಕಂಪನಿಯು ನಿರ್ಮಾಣ ಮಾಡಿರುವ ಸುಮಾರು 4600 F-16 ವಿಮಾನಗಳಲ್ಲಿ 670 ವಿಮಾನಗಳು ಇಲ್ಲಿಯ ತನಕ ಕ್ರ್ಯಾಶ್ ಆಗಿವೆ. ಸ್ಕ್ರೀನ್ ಮೇಲೆ ನೀವು ರಿಪೋರ್ಟ್ ನೋಡ್ತಾ ಇರ್ಬೋದು. ಆ 670ರಲ್ಲಿ ಕೇವಲ 40 ವಿಮಾನಗಳು ಕಾಂಬ್ಯಾಟ್ ವೇಳೆ ಕ್ರ್ಯಾಶ್ ಆಗಿವೆ. ಇನ್ನುಳಿದ 630 ವಿಮಾನಗಳು ತಾಂತ್ರಿಕ ದೋಷಗಳಿಂದ ಕ್ರ್ಯಾಶ್ ಆಗಿರೋದು. ಚೀನಾ ದೇಶದ J ಸೀರೀಸ್ನ ವಿಮಾನಗಳು ಕೂಡ ನಂಬರ್ನಲ್ಲಿ ಅವುಗಳಿಗಿಂತ ಯಾವುದರಲ್ಲೂ ಕೂಡ ಹಿಂದೆ ಇಲ್ಲ. ಇಲ್ಲಿಯ ತನಕ ಚೀನಾದ ಸುಮಾರು 300ರಿಂದ 400 J ಸೀರೀಸ್ನ ಫೈಟರ್ ಜೆಟ್ಗಳು ಕ್ರ್ಯಾಶ್ ಆಗಿವೆ. ಚೀನಾ ಅವುಗಳನ್ನು ಇನ್ನೂ ಕೂಡ ಯಾವುದೇ ಯುದ್ಧಗಳಲ್ಲಿ ಬಳಕೆ ಮಾಡೇ ಇಲ್ಲ. ಆದರೆ ಅವುಗಳ ಕ್ರ್ಯಾಶ್ ನಂಬರ್ ಮಾತ್ರ ಬ್ರಿಯನ್ ಲಾರಾ ಅವರ 400 ರನ್ಗಳ ದಾಖಲೆಯನ್ನು ಆಗಲೇ ಉಡೀಸ್ ಮಾಡಿದೆ. ತನ್ನ ತಟ್ಟೆಯಲ್ಲಿ ಹೆಗ್ಗಣವನ್ನು ಇಟ್ಕೊಂಡು ಇನ್ನೊಬ್ಬರ ತಟ್ಟೆಯಲ್ಲಿ ಬಿದ್ದಿರುವ ನೊಣದ ಮೇಲೆ ಬೆರಳು ಮಾಡುವ ಈ ಎರಡೂ ದೇಶಗಳ ಬಗ್ಗೆ ಏನು ಹೇಳಬೇಕು ಅನ್ನೋದು ನಮಗಂತೂ ಅರ್ಥ ಆಗ್ತಿಲ್ಲ. ಎನಿವೇ, ನನ್ನ ಈ ಎಲ್ಲ ಮಾಹಿತಿಗಳು ನಿಮಗೆ ಅರ್ಥಪೂರ್ಣ ಅಂತ ಅನಿಸಿದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಟು ನಮ್ಮ ಈ ಚಾನೆಲನ್ನು ತಪ್ಪದೇ Subscribe ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ನಮ್ಮ ತೇಜಸ್ಸನ್ನು ಆಡಿಕೊಂಡು ಈಗ ಇಡೀ ಜಗತ್ತಿನ ಮುಂದೆ ತಾವೇ ಬೆತ್ತಲಾಗಿರುವ ಅಮೆರಿಕ ಮತ್ತು ಚೀನಾದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.